ನಮಸ್ಕಾರ ಸ್ನೇಹಿತರೆ, ಸಡನ್ ಆಗಿ team India SQUAD ನಲ್ಲಿ team ಇಂಡಿಯಾಗೆ ಬರ್ತಿದ್ದಾನೆ ನೋಡಿ ಬಿಗ್ ಹಿಟ್ಟರ್. team India ಈ ಒಂದು ಸ್ಕ್ವಾಡ್ ಅನ್ನ ನ್ಯೂಜಿಲೆಂಡ್ ವಿರುದ್ಧ ಬಿಡುಗಡೆ ಮಾಡಿದ್ದು, ಈ ಒಂದು ಸ್ಕ್ವಾಡ್ ನಲ್ಲಿ ಒಂದು ದೊಡ್ಡ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ನಮ್ಮ team ಇಂಡಿಯಾದಲ್ಲಿ Shubman Gill, Rohit Sharma, Virat Kohli, Shreyas Iyer, Yashasvi Jaiswal, K L Rahul, Rishabh Pant, Washington Sundar, Ravindra Jadeja, Nitish Kumar Reddy, Mohammed Siraj, Harshit Rana, Prasidh Krishna, Kuldeep Yadav, Arshdeep Singh ಅವರು ನಮ್ಮ ತಂಡದಲ್ಲಿ ಸ್ಥಾನವನ್ನು ಪಡೆದುಕೊಂಡಿದ್ದು, ಈ ಮೂಲಕ ಒಂದು ಬದಲಾವಣೆಯಾಗುವ ಸಾಧ್ಯತೆ ಇದೆ. shreyas iyer ಅವರು ಇಂಜುರಿಯಿಂದ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಸರಣಿಯಿಂದ ಕೂಡ ಹೊರಗೆ ಹೋಗಿದ್ರು. ಹೀಗಾಗಿ shreyas iyer ಅವರು ನ್ಯೂಜಿಲೆಂಡ್ ವಿರುದ್ಧದ ಸ್ಕ್ವಾಡ್ನಲ್ಲಿ team ಇಂಡಿಯಾಗೆ ಸ್ಥಾನ ಪಡೆದುಕೊಂಡಿದ್ದು, ಅವರಿಗೆ ಕಂಪ್ಲೀಟ್ ಆಗಿ ಇಲ್ಲಿ ಫಿಟ್ನೆಸ್ ಕ್ಲಿಯರೆನ್ಸ್ ಬಗ್ಗೆ ಪಾಸಾಗಿಲ್ಲ. ಹೀಗಾಗಿ ಅವರ ಒಂದು ಜಾಗಕ್ಕೆ ಇಲ್ಲಿ team ಇಂಡಿಯಾಗೆ ಬಿಗ್ ಹಿಟ್ಟರ್ ಅಂದರೆ ದೂರ ದೂರ ಹೊಡೆ ಹೊಡೆಯಬಲ್ಲ ಆಟಗಾರ ಎಂಟ್ರಿ ಕೊಟ್ಟಿದ್ದಾನೆ. ವೀಕ್ಷಕರೇ, ಇದರ team ಇಂಡಿಯಾಗೆ ಎಂಟ್ರಿ ಕೊಟ್ಟಿರುವ ಆ ಬಿಗ್ ಹಿಟ್ಟರ್ ಯಾರು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು team India ನ್ಯೂಜಿಲೆಂಡ್ ವಿರುದ್ಧದ ಏಕದಿನ ಸರಣಿ ಜಯಿಸುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಹೌದು, ಇತ್ತೀಚೆಗಷ್ಟೇ ರಿಪೋರ್ಟ್ ಬಂದಿದ್ದು ಅಂದರೆ ಫಿಟ್ನೆಸ್ ಕ್ಲಿಯರೆನ್ಸ್ ಟೆಸ್ಟ್ನಲ್ಲಿ ನಮ್ಮ shreyas iyer ಅವರು ಫೇಲ್ ಆಗಿದ್ದಾರೆ ಅಂತ ಮಾಹಿತಿ ಬರ್ತಿದೆ. ಹೀಗಾಗಿ team ಇಂಡಿಯಾಗೆ B C C I selectors ಈಗ ಈ ಒಂದು ಹೊಸ ಆಟಗಾರನನ್ನ ಸ್ಕ್ವಾಡ್ನಲ್ಲಿ ಇರಿಸಿಕೊಂಡಿದ್ದಾರೆ. ಒಂದು ಸ್ಕ್ವಾಡ್ನಲ್ಲಿ ಇರಿಸಿಕೊಂಡ ಆಟಗಾರ ಯಾರಪ್ಪ ಅಂದರೆ ಕಳೆದ ಸೌತ್ ಆಫ್ರಿಕಾ ವಿರುದ್ಧ ಏಕದಿನ ಸರಣಿಯಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟಂತಹ Ruturaj Gaikwad. Ruturaj Gaikwad ಅವರು ಈ ಒಂದು ಸೌತ್ ಆಫ್ರಿಕಾ ವಿರುದ್ಧ ಸೀರೀಸ್ನಲ್ಲಿ ಒಂದು ಶತಕ, ಒಂದು ಅರ್ಧ ಶತಕ ಸೇರಿ ಇನ್ನೂರಕ್ಕೆ ಹೆಚ್ಚು ರನ್ಗಳನ್ನು ಮೂರೇ ಪಂದ್ಯದಲ್ಲಿ ಹೊಡೆದಿದ್ರು. ಈ ಮೂಲಕ Ruturaj gaikwad ಅವರು ಬಂದಿದ್ದು team ಇಂಡಿಯಾಗೆ ಒಂಥರ ಗುಡ್ ನ್ಯೂಸ್ ಆದರೆ, ಮತ್ತೆ ಇಲ್ಲಿ shreyas iyer ಅವರು ಹೊರ ಹೋಗಿದ್ದು ಒಂಥರ ಬೇಜಾರಾಗಿದೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವ ವರದಿಗಳ ಪ್ರಕಾರ ಅಯ್ಯರ್ ಅವರ ಜಾಗಕ್ಕೆ bcci ಸೆಲೆಕ್ಟರ್ಸ್ ಅವರು Ruturaj gaikwad ಕಡೆ ನೋಡ್.